ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾಲ್ಕರ ಕತ್ರಿಯ ಶ್ರೀ ಭೂತೇಶ್ವರ ದೇವಸ್ಥಾನ ಹಾಗೆ ಶ್ರೀ ಚೌಡೇಶ್ವರಿ ದೇವಸ್ಥಾನ ನೋಡ್ಕೊಂಡು ಬರೋಣ. ಇದು ನೇರವಾಗಿ ಅಲ್ಲೇನು ಬಸ್ ಹೋಗ್ತದಲ್ಲ ಅದು ಹಾನಗಲ್ ರೋಡು. ಸೊ ಈ ಕಡೆ ಏನು ಹೋಗುತ್ತಲ್ಲ ಅದು ಹಾವೇರಿ ರೋಡು. ಸೊ ರೈಟ್ ಸೈಡಿಗೆ ಹೋದರೆ ಶಿವಮೊಗ್ಗ ರೋಡು. ಸೊ ನಾವೇನು ನಿಂತ್ಕೊಂಡಿದ್ದೀವಲ್ಲ ಅದು ಸಿರ್ಸಿ ರೋಡು. ಆ ಕಾರ್ ಹೋಗ್ತಿದ್ದಲ್ಲ ಅದು ಸಿರ್ಸಿ ರೋಡು. ಸೊ ಒಂದು ಸಿರ್ಸಿ, ಈ ಕಾರ್ ಬಂತಲ್ಲ ಇದು ಸಿರ್ಸಿ ಕಡೆಯಿಂದ ಬಂದಿರೋದು. ಸೊ ಆ ಕಡೆ ಹೋಗ್ತಿದ್ದಲ್ಲ ಶಿವಮೊಗ್ಗ, ಈಗ ಬಸ್ ನಿಂತ್ಕೊಂಡಿರೋದು ಹಾವೇರಿ, ಈಗ ಲಾರಿ ಹೋಗ್ತಿದೆಯಲ್ಲ ಇದು ಹಾನಗಲ್. ಸೊ ನಾವು ಶಿವಮೊಗ್ಗ ಹೋಗ್ತಕ್ಕಂಥ ರಸ್ತೆಯ ಕಡೆ ಹೋಗಬೇಕಾಗತ್ತೆ. ಈಗ ಇಲ್ಲಿ ತೋರಿಸಿದ್ದಾರೆ ನೋಡಿ ನಮಗೆ ಡೈರೆಕ್ಷನು. ಸೊ ಈ ನಾಲ್ಕರ ಕತ್ತಿಯಿಂದ ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ಹೋದರೆ ಸಿಗುತ್ತೆ ಶಿವಮೊಗ್ಗ ರೋಡು. ಸಾಗರ ಶಿವಮೊಗ್ಗ ಇದೆಯಲ್ವ, ಈ ರಸ್ತೆಯ ಮಾರ್ಗವಾಗಿ ನಾವು ಒಂದು ಅರ್ಧ ಕಿಲೋಮೀಟರ್ ಹೋದರೆ ನಮಗೆ ಭೂತಪ್ಪ ದೇವರು ಅಂತ ಅಲ್ಲೊಂದು ದೇವಸ್ಥಾನ ಸಿಗುತ್ತೆ. ಅದನ್ನು ಶ್ರೀ ಭೂತೇಶ್ವರ ದೇವಸ್ಥಾನ ಹಾಗೆ ಶ್ರೀ ಚೌಡೇಶ್ವರ ದೇವಸ್ಥಾನ ಇದೆ. ಸಾಮಾನ್ಯವಾಗಿ ಅದು ಭೂತಪ್ಪ ದೇವರೆಂದೇ ಅಲ್ಲಿ ಪ್ರಸಿದ್ಧವಾಗಿರೋದು. ಆ ದೇವಸ್ಥಾನದ ಒಂದಿಷ್ಟು ವಿಶೇಷತೆಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈಗ ಅಲ್ಲಿ ಸ್ವಲ್ಪ ಕಟ್ಟಡಗಳು ಕೂಡ ಕಟ್ತಾ ಇದ್ದಾರೆ, ನಿರ್ಮಾಣ ಆಗ್ತಾ ಇದೆ. ನೀವು ನೋಡ್ತಾ ಇದ್ದೀರಲ್ವ. ಸೊ ಅಲ್ಲಿ ಗೋಪುರವನ್ನು ಕಟ್ತಾ ಇದ್ದಾರೆ. ಒಂದಿಷ್ಟು ಕಟ್ಟಡಗಳನ್ನು ಕಟ್ತಕ್ಕಂಥ ಒಂದು ಕೆಲಸ ಅಲ್ಲಿ ಕಾರ್ಯ ನಡೀತಾ ಇದೆ. ಈಗ ದೇವಸ್ಥಾನದ ಒಳಗಡೆ ಹೋಗೋಣ ನಾವು. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಈ ದೇವಸ್ಥಾನದಲ್ಲಿ ಏನಾದರೂ ಹರಕೆಗಳಿದ್ದರೆ ಆ ಹರಕೆಗಳನ್ನು ಹೊತ್ತರೆ ಸೊ ಬೇಗ ಈಡೇರುತ್ತೆ ಅನ್ನೋದು ಇಲ್ಲಿಯ ಭಕ್ತರ ನಂಬಿಕೆ. ತುಂಬ ಇಲ್ಲಿ ವಿಶಾಲವಾದ ಸ್ಥಳ ಇದೆ ಒಳಗಡೆ. ನಾವು ಇವಾಗ ದೇವಸ್ಥಾನದ ಒಳಗಡೆ ಆವರಣದಲ್ಲಿ ಬಂದಿರೋದು. ಈ ರೀತಿಯಾಗಿ ವಿಶಾಲವಾಗಿರ್ತಕ್ಕಂಥ ಸ್ಥಳ ಇದೆ. ಏನು ವೀಕ್ಷಿಸ್ತಾ ಇದೆಯಲ್ವ, ಈ ರೀತಿಯಾಗಿ ವಿಶಾಲವಾದ ಒಂದು ಪ್ರಾಂಗಣ ಸ್ಥಳ ಈ ಒಂದು ದೇವಸ್ಥಾನದ ಮುಂದೆ ಇದೆ. ಇದು ದೇವಸ್ಥಾನ ಶ್ರೀ ಭೂತೇಶ್ವರ ದೇವಸ್ಥಾನ ಹಾಗೆ ಶ್ರೀ ಚೌಡೇಶ್ವರ ದೇವಸ್ಥಾನ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ನಾಲ್ಕರ ಕತ್ತರಿ ಅಂತಲೇ ಕರೀತಾರೆ. ಆ ನಾಲ್ಕರ ಕತ್ತರಿ ಭೂತಪ್ಪ ದೇವರು ಅಂತಲೇ ಕರೀತಾರೆ. ಇಲ್ಲಿ ಶ್ರೀ ಭೂತಪ್ಪ ದೇವರು ಅಂತಲೇ ಕರೀತಾರೆ. ಈ ದೇವಸ್ಥಾನವು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ನಾಲ್ಕರ ಕತ್ತರಿ ಹತ್ರ ಇರೋದು. ಇಲ್ಲಿ ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯಂದು ಪ್ರಸಾದವಿರುತ್ತೆ. ಸೊ ಪ್ರಸಾದವನ್ನು ಸ್ವೀಕಾರ ಮಾಡ್ಬೋದು. ಹಾಗೆ ಹಾವೇರಿ ಜಿಲ್ಲಾ ಕೇಂದ್ರವು ಬೆಂಗಳೂರಿನಿಂದ ಮೂರು ನೂರ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಈ ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ದೇವಸ್ಥಾನ ಶ್ರೀ ಭೂತೇಶ್ವರ ದೇವಸ್ಥಾನ ಹಾಗೆ ಶ್ರೀ ಚೌಡೇಶ್ವರಿ ದೇವಸ್ಥಾನ. ಇದು ಒಂದು ಆಲದ ಮರದ ಕೆಳಗಡೆನೆ ಈ ದೇವಸ್ಥಾನ ಇರೋದು.
ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಂದು ತುಂಬ ರಶ್ ಇರುತ್ತೆ. ಈ ಸರದಿಯಲ್ಲಿ ಹೋಗಬೇಕಾಗತ್ತೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಈ ಸರದಿಯಲ್ಲಿ ಹೋಗಬೇಕಾಗತ್ತೆ. ಇದು ದೇವಸ್ಥಾನ, ಇದು ಪಾದುಗಟ್ಟಿ. ಅಲ್ಲಿ ಗುಂಡುಗಲ್ಲುಗಳನ್ನು ಇಟ್ಟಿದ್ದಾರೆ. ಭಕ್ತರು ಅವುಗಳನ್ನು ಎತ್ತುವುದರ ಮೂಲಕ ತಮ್ಮ ಬೇಡಿಕೆಗಳನ್ನು ತಿಳ್ಕೊಳ್ತಾರೆ. ಸೊ ಅದು ಬೇಗ ಮೇಲ್ಗಡೆ ಬಂದರೆ ಬೇಡಿಕೆ ಈಡೇರುತ್ತೆ ಅಂತ, ಭಾರ ಆದರೆ ಸ್ವಲ್ಪ ನಿಧಾನ ಹಾಗೆ ಕಷ್ಟ ಅಂತ ಅಂದ್ಕೊಳ್ಬೇಕು. ಹಾಗೆ ನೀವು ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಅಂತಂದರೆ ಬೀಗದ ಕೈಗಳನ್ನು ನೀವು ನೋಡ್ಬೋದು. ನೋಡಿ, ಎಲ್ಲಿ ಬೇಕಲ್ಲಿ ಬೀಗದ ಕೈಗಳನ್ನು ಹಾಕಿದ್ದಾರೆ. ಅದರ ವಿಶೇಷ ಏನು ಅಂತಂದರೆ ಭಕ್ತರು ತಮ್ಮ ಬೇಡಿಕೆಗಳನ್ನು ಈಡೇರಿಸಲಿ ಅಂತ ತಿಳ್ಕೊಂಡ್ಬಿಟ್ಟು ದೇವರಲ್ಲಿ ಈ ರೀತಿಯಾಗಿ ಒಂದು ಬೀಗದ ಕೈಯನ್ನು ಹಾಕಿ ಹೋಗ್ತಾರೆ. ಯಾವಾಗ ಅವರ ಬೇಡಿಕೆ ಈಡೇ ಈಡೇರುತ್ತೋ ಸೊ ಆಗ ಬಂದು ಅವರು ಯಾವುದಾದ್ರೂ ಒಂದು ಬೀಗವನ್ನು ತೆಗಿಬೇಕು, ಹಾಗೆ ಅವರ ಹರಕೆಯನ್ನು ಅವರು ಮುಟ್ಟಿಸಿ ಹೋಗಬೇಕಾಗತ್ತೆ. ಇಲ್ಲಿ ಹರಕೆಯನ್ನು ಅವರಿಲ್ಲಿ ಕುರಿ ಕೋಳಿಯನ್ನು ಕೂಡ ಕೊಡ್ಬೋದು, ಹಾಗೆ ಧನವನ್ನು ಅಂದರೆ ಹಣವನ್ನು ಕೂಡ ಇಲ್ಲಿ ಕಾಣಿಕೆಯಾಗಿ ಕೊಡ್ಬೋದು. ಅಲ್ಲಿರುವ ಜನರು ಹೇಳುವ ಪ್ರಕಾರ ಹರಕೆಯನ್ನೇನಾದರೂ ತೀರಿಸಲಿಕ್ಕೆ ಬಂದಾಗ ಕುರಿ ಕೋಳಿ ಏನಾದರೂ ಮಾಡಿದರೆ ಸೊ ಯಾವುದೇ ಆಹಾರ ಪದಾರ್ಥವನ್ನು ವಾಪಸ್ ಮನೆಗೆ ಒಯ್ಯುವಾಗಿಲ್ಲ, ಅಲ್ಲಿರುವ ಭಕ್ತಾದಿಗಳಿಗೆ ಅದನ್ನು ಉಣಬಡಿಸಿ ಹೋಗಬೇಕಾಗತ್ತೆ ಅಂತ ಹೇಳ್ತಾರೆ. ಇದು ದೇವಸ್ಥಾನ. ಇಲ್ಲಿ ನೀವು ಬೀಗದ ಕೈಗಳನ್ನು ನೋಡ್ತಾ ಇದ್ದೀರಿ, ಹರಕೆಗೆ ಕಟ್ಟಿರ್ತಕ್ಕಂಥ ಬೀಗದ ಕೈಗಳು. ಸೊ ಈ ದೇವಸ್ಥಾನದ ಒಳಗಡೆ ಶ್ರೀ ಭೂತೇಶ್ವರ ದೇವರು, ಭೂತಪ್ಪ ದೇವರು ಅಂತಲೇ ಕರೀತಾರೆ. ಹಾಗೆ ಚೌಡೇಶ್ವರಿ ದೇವಿ ನೀವು ನೋಡ್ಬೋದು, ಪಕ್ಕದಲ್ಲಿಯೇ ಚೌಡೇಶ್ವರಿ ದೇವಿಯ ಮೂರ್ತಿ ಇದೆ. ಶ್ರೀ ಭೂತಪ್ಪ ದೇವರು, ಭೂತಪ್ಪ ದೇವರಂತಲೇ ಹೆಚ್ಚು ಪ್ರಸಿದ್ಧಿಯಾಗಿರೋದು. ಶ್ರೀ ಭೂತೇಶ್ವರ ಅಂತ ಹೇಳ್ತೇವೆ. ಸೊ ಭೂತಪ್ಪ ದೇವರಂತಲೇ ಇಲ್ಲಿ ಹೆಚ್ಚು ಕರೆಯೋದು. ಹಾಗೆ ಚೌಡೇಶ್ವರಿ ದೇವಿ. ಇಲ್ಲಿ ಏನೇ ಬೇಡ್ಕೊಂಡ್ರೂ ಕೂಡ ಬೇಡಿಕೆಗಳು ಈಡೇರ್ತಾವೆ ಅನ್ನೋದು ಇಲ್ಲಿ ಭಕ್ತರ ಒಂದು ನಂಬಿಕೆ. ನೀವು ದೇವಸ್ಥಾನದಲ್ಲಿರೋ ಬೀಗದ ಕೈಗಳನ್ನು ನೋಡಿದರೆ ಗೊತ್ತಾಗುತ್ತೆ ಇಲ್ಲಿ ಎಷ್ಟೊಂದು ಭಕ್ತರು ಬೇಡಿಕೆಗಾಗಿ ತಮ್ಮ ಬೀಗದ ಕೈಯನ್ನು ಕಟ್ಟಿದ್ದಾರೆ. ಅವರ ಬೇಡಿಕೆ ಈಡೇರಿದ ನಂತರ ಅವರು ಯಾವುದಾದರೂ ಒಂದು ಬೀಗದ ಕೈಯನ್ನು ತೆಗಿಬೇಕಾಗತ್ತೆ. ಹಾಗೆ ಅವರು ತಮ್ಮ ಹರಕೆಯನ್ನು ಕೂಡ ತೀರಿಸಿ ಹೋಗ್ತಾರೆ. ಇದು ಒಂದು ಅದ್ಭುತವಾದ ದೇವಸ್ಥಾನ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ನಾಲ್ಕರ ಕತ್ತರಿಯ ಭೂತಪ್ಪ ದೇವರು ಎಂದೇ ಹೆಸರಾಗಿದ್ದಾರೆ. ಶ್ರೀ ಭೂತೇಶ್ವರ ದೇವಸ್ಥಾನ ಹಾಗೆ ಶ್ರೀ ಚೌಡೇಶ್ವರಿ ದೇವಸ್ಥಾನ, ನಾಲ್ಕರ ಕತ್ತರಿ, ತಾಲೂಕು ಹಾನಗಲ್, ಜಿಲ್ಲೆ ಹಾವೇರಿ. ಮರದ ಕೆಳಗಡೆನೆ ಆ ದೇವಸ್ಥಾನ ಇರೋದು ಅಂತ ಹೇಳಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದೇ ಮರ, ಈ ಮರಕ್ಕೆ ಹತ್ತೆ ಆ ದೇವಸ್ಥಾನ ಇರೋದು. ನೀವೇನು ವೀಕ್ಷಣೆ ಮಾಡಿದಲ್ಲ ಈ ಮರ, ಈಗ ಅದು ಮೇಲ್ಗಡೆ ಸ್ವಲ್ಪ ಹೋಗಿದೆ ಮರ, ಈ ಮರಕ್ಕೆ ಹತ್ಕೊಂಡೇ ಆ ದೇವಸ್ಥಾನ ಇರೋದು.
ಈ ಒಂದಿಷ್ಟು ವ್ಯಾಪಾರ ಮಳಿಗೆಗಳು ಏನು ವೀಕ್ಷಣೆ ಮಾಡ್ತಿದ್ದಿಲ್ವೋ, ಇದು ದೇವಸ್ಥಾನ. ದೇವಸ್ಥಾನದ ಪ್ರಾಂಗಣ ವಿಸ್ತಾರವಾಗಿರ್ತಕ್ಕಂಥ ಒಂದು ಸ್ಥಳ ಅದ. ಇಲ್ಲಿ ಭಕ್ತಾದಿಗಳಿಗೆ ಅಡುಗೆ ಮಾಡಲಿಕ್ಕೆ ಸ್ಥಳಾವಕಾಶವನ್ನು ಮಾಡಿಕೊಡಲಾಗಿದೆ. ಶ್ರೀ ಭೂತೇಶ್ವರ ಹಾಗೆ ಶ್ರೀ ಚೌಡೇಶ್ವರಿ ದೇವರ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.